Hi friends, welcome back to my YouTube channel. ಎಂಚೊಲ್ಲರ್ ಮಾತೆಲ್ಲ ಸೌಖ್ಯಲಾರ್ ಪಂದನ್ ಎನ್ನುವೆ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲೆ. ದಾದ ಪಂಡ ಎಂಕೊಲ್ಲ ಬೊಂಬಾಯಿ ಪಿದಾಡ್ನಿ ಎನ್ನ ಪಿದಾಡ್ದೆ ಜಿಯನ್ನ ನಾನೆಲ್ಲ ಗೊಬ್ಬುದೇ ಆತಿಜ್ಜಿ ನಾನು ಮೀ ಒಡು ಪಿದಾಡೋಡು ಯಾನ್ ಸುರುಕು ಮೀದು ಪಿದಾಡ್ನಿ. ದಾದ ಪಂಡ ಆಂಡ್ ಬತ್ತದ ಎಂಚ ಒಂಜಿ ತಿಂಗೊಲ ಆಂಡ್ ಗೊತ್ತು ಜಂಕ್ಲೇನ ಮನಿ ಪ್ಲಾಂಟ್ ತಲೆ ಮೂಲು ಒಂದು ಯಾನ್ ಉಲ ಇಡುತ್ತೇನೆ ಪಿದಾಯಿ ಪಾಡ್ದು ಬಿಡ್ತೇನೆ ಪಿದಾಡ್ ನಾನು ಸುತ್ತು ಬರಾಡಂದು ಅಂಚ ಬೊಂಬೈ ಇರ್ದು ಬತ್ತದು ಎಂಚ ಒಂಜಿ ತಿಂಗೊಲ ಆಂಡಂದು ಗೊತ್ತುಜಿ ನನ್ನ ಪಿದಾಡ್ನು. ದಾದ ಇಂದೇನದ ಇಟ್ಟು ಅಂತ ಬರ್ಸ ಪೂರ ದಾಲ ಇಜ್ಜಿ ಪಂಡ ದೊಂಬು ಪೂರ ಉಂಡು ಅಂಚ ಅದು ಅತ್ತ ರಕ್ಷಾನ ಬರ್ಪಾನ ಬೊಂಬೈಗ್ ಈ ಜನದಲ್ಲಿ ಈ ಬರ್ಪು ಜನ ಜಿಯಾನ್ ಬೊಂಬೈಗ್ ಅಪ್ಪ ಬೊಂಬಾಯಿ ಬರ್ಪು ಜರೀರು ಬೊಕ ಬೊಕ ಹ್ಞೂ ಮೀತು ಜರೀರು ಹ್ಞೂ ಹಾಯ್ ಬಲ್ಲೆ.
ಹಾಯ್.
ಹ್ಞೂ ಜಿಯಾನಿಗಿನ್ನಿ ಫ್ರೆಂಡ್ಸ್ ನಾಕ್ಲೆ ಫ್ರೆಂಡ್ಸ್ ನಾಕ್ಲು ಗೊಬ್ಬರ ತಪ್ಪ.
ಮೇಲೆ ಬರ್ಪೆ ಬೊಂಬಾಯಿಗೆ ಆಲ ಬರ್ಪು.
ಹಾಂ ರಕ್ಷಾನ್ಲ ಬರ್ಪೇಗೆ
ಆಯ್ ಗೊಬ್ಬರ ಉಂಡು.
ಅಂಚ ಅಮ್ಮ ಮೀಪವೇರು ಪೋಲೇರು.
ರೆಡಿ ಆಡ್ಬಲ್ಲ. ಬಲೆ ಅಮ್ಮ ಮೀಪ.
ಹ್ಞೂ ದಾದ ಪಂಡ ಜಿಯಾನಗಂತೂ ಅರ್ಧ ಮನಸ್ಸು ಪಿದಾಡೊಂದಿಲ್ಲೆ ಕೋಡೆ ಮುಟ್ಟ ಇಜ್ಜಿ ಬರ್ಪುಜಿ ಹಿಂದೆ ಬೊಂಬೈದ ಸುದ್ದಿ ದೆಪ್ಪುನ ಬುಲ್ತೊಂದಿತ್ತೆ. ದಾದ ಪಂಡ ಮೂಲು ಜೋಕುಲುಲ್ಲತೆ ಗೊಬ್ಬರ ಅಲ್ಪ ಉಲಾಯಿ ಕುಲ್ಲೋಡತೆ ಬೊಕ್ಕ ಏನ ಪಂಡ ಸ್ಕೂಲು ಪೂರ ಪೋಡತೆ ಅಂಚಾದ ಅಂತ ಟೆನ್ಷನ್ ಆಪುನು. ಐಡ್ದ್ ಬೊಕ್ಕ ಕೋಡೆಲ ಅಂಚೆನೆ ಏನ ಅಂದ ಎನ್ನ ಮೈತನೆ ಕುಕ್ಕು ಕನ ಕನ ಕನಾರ ಅಂದ್ ಬತ್ತೇರು. ಅಪಗ ಎಂಕುಲು ಎದುರು ಪೋಯ ಅಪಗ ಯಾನ್ ಪೊಕ್ಕಡೆ ಇಂಚೆನೆ ತಮಾಷೆ ಮಲ್ತೇನೆ ಜಿಯಾನಿಗೆ. ದಾದ ಪಂಡ ಬೊಂಬಾಯಿ ಪೋಪನು ಅಮ್ಮ ಪಿರಾಡು ಲಗೇಜ್ ಪೂರ ಕನಪೇರಿಂದೆ ಅರ್ಧ ಕಂಡ ಬತ್ತದನೆ ಪಿರ ಪಾರ ಇದೆ ಯಾನ್ ಬೊಂಬಾಯಿ ಬರ್ಪುಜಿ ಇಂದೆ. ಅದಕ್ಕೆ ಯಾನ್ ಪ್ಲ್ಯಾನ್ ಮಲ್ತೆ ಪೊಪ್ಪ ಕುಕ್ಕು ಬತ್ತೊಂಪೋಯಿ ನಮ್ಮ ಕೊರ್ದು ಪಿರ ಬರ್ಕ ಅಂದೆ. ಇತ್ತವೇ ಉಂಡು ಪೊಪ್ಪ ಕುಕ್ಕು ಕೊರ್ಪುನು ಬೊಕ್ಕ ಎಂಕುಲು ಪಿರ ಊರಿಗೆ ಬರ್ಪುನು ಅಂದು. ಎಟ್ಲೀಸ್ಟ್ ಒಂಜಿ ಅಡೆ ಮುಟ್ಟ ಎತ್ತನೆಟ ಬೊಕ್ಕ ಆಯನ ಪೊಪ್ಪ ಅಂತೂ ಈ ಬೊಕ್ಕ ಕೂಡ ಆತುಂದು ಆಪುಜೆ ಬೊಕ್ಕ ಪೊಪ್ಪನ ಬೇರೆ ಏನೇ ಉಂದಾಪೆ ಪಂಡ ಪೊಪ್ಪನ ಬುಡ್ದಂಚ ಕುಲ್ಲುಜಿ ಅವು ಒಂಜಿ ಧೈರ್ಯ ಎಂಕ್ ಇತ್ತ ಅವು ಒಂಜಿ ಸುಳ್ಳು ಪಂತೈತೆ ಜೋಕುಲು ಮಲ್ಲ ನೇಟ ಅಕ್ಲೆ ಬುದ್ಧಿ ತೆರಿನೇಟ ಏನಾರ ಸುಳ್ಳು ಪಂದ್ಲೆ ತಂಪೋಡು. ಊರು ಬಣ್ಣ ಮಸ್ತ್ ಖುಷಿ ಆಪುಂಡು ಅಂಚಿ ಇಂಚಿ ಅಂಚಿ ಇಂಚಿ ಬಲ್ಪರ ಪೂರ ಅಂದೆ ಪೋದು ಕೂಡ ಇಲ್ಲದಲ್ಲ ಇಪ್ಪೊಡತೆ ಅಂಚಾದ ಆತು ಬೇಜಾರು ಆಪುನು. ಇತ್ತೆ ಮಾತೆ ಅಲ್ಲ ಕೇನ್ನಕ್ಲೆಡ ಪೂರ ಅವೇ ಬನ್ನೊಂದುಲ್ಲೆ ಕುಕ್ಕು ಕೊರ್ಪುನು ಬರ್ಪುನು ಉಂದು. ಮೋಲೊರ್ತಿ ಕುಕ್ಕು ಆ ರಕ್ಷಾ ಅಂಜಿ ಕುಕ್ಕು ಕೊಯ್ಯುವಲ್ ಅಮ್ಮ ಮೀಪ ಬೇರಿರೇನು ಬರ್ಪೇರು ಅಂತಲೇ. ಹ್ಞೂ ಮೂಲು ಪೂರ ಸೂಟ್ ಕೇಸ್ ಲಗೇಜ್ ದೀತೆ ಎನ್ನದಲ್ಲ ಹೆಚ್ಚ ಅಂದಿಜ್ಜ ಅವೆ ಉಂದುವೇ ಇಪ್ಪುನು. ಮೂಲು ತೂವೊಲಿ ಒಂದೊಂಜಿ ಪ್ಲೇಟ್ ದೀತೆ ಮದತ್ ಪೋಪುಂಡು ಮುರಾಲ್ನ ಮದತ್ ಪೋತುಂಡು ಎಂಕ್ಲೆಗ್. ಅಂಚ ಒಂಜಿ ಸೂಟ್ ಕೇಸ್ ಮೂಲೆ ಬುಡ್ದು ಪೋವೊಂದುಲ್ಲೆ. ಒಂದೊಂಜಿ ಪುಗೆಲ್ ಪಾಡ್ನ ಬ್ಯಾಗ್ ಒಂದೊಂಜಿ ಸ್ಟಿಕ್ ಮದತ್ ಪೋಪುಂಡು ಐಕ್ ಇತ್ತೆ ನೆನಪಾಂಡ್. ಒಂದೊಂಜಿ ಇತ್ತೆ ವೈಟ್ ಪಾಡ್ನು ಪಾಪ ಒಂದೊಂಜಿ ವೈಟ್ ಪಾಡ್ನು ಒಂದು ಜಾಗ ಇಜ್ಜಿ ದಾದಕ್ ಪಂಡೊಂಡತೆ ಆ ಒಂದು ಬೋಡತ್ತೆ ದಾದ ಪಂಡೊಂಡತೆ ರಡ್ಡ್ ಸೂಟ್ ಕೇಸ್ ಕುಂಟುನು ಇತ್ತ ಒಂಜಿ ಸೂಟ್ ಕೇಸ್ ಪಾಡ್ನೆ ಪಂಡ ಐಟ್ ಅರ್ಧ ಕುಂಟು ದೀತೆ ಅರ್ಧಲಿಜ್ಜಿ ಒಂಜಿ ಕಾಲ್ ವಾಸ್ ಮಾತ್ರ ದೀತೆನ. ಬೊಕ್ಕ ಜಿಯಾನು ಬೋಡಾಪುಂಡ ತಂದು ಇದು ಒಂಜೇ ಸೂಟ್ ಕೇಸಿಗೆ ಬೊಕ್ಕ ಬ್ಯಾಗ್ ಪೂರ ಅಂಗಿ ಕುಂಟು ಜಿಂಜ ಒಂದೆ ಬೊಕ್ಕ ಆಯಗ್ ಬಡ್ಡೆಗಿಂದು ಅಮ್ಮನಕ್ಲು ಪೂರ ದೀತ್ ಕೊಡ್ತೇರತೆ ಅಂಚ ಅವು ಪೂರ ದೀ ದಿಯರಿತ್ತಂಡು. ಬೊಕ್ಕ ಗೊಬ್ಬುನ ಪೂರ ದಾಲ ಪತ್ತೊಂದುಜಿ ಆಯನ ಒಂಜಿ ಗಾಡಿ ಮಾತ್ರ ಪತ್ತೊಂದು ಬೊಕ್ಕದ ಪೂರ ಊರುಡೆ ದೀಯದೆ ಪಂಡ ಇಡೆ ಬನ್ನ ಕೂಡ ತುಂಬೊಂದು ಬರೋಡು ಇಂಕ ಒಂಜಿ ಕೆಲಸ ಆಪುಂಡು. ಬತ್ತೇರ್ ಬತ್ತೇರ್ ಅಜ್ಜ ಗುಗ್ಗ ಪಾಡೊಂದುಲ್ಲೇರು. ಅಂಚ ಉಂದೆನಿ ತೊಯ್ಟಂಡಲ ಬ್ಯಾಗ್ ತೀವೊಡು ತುಂಡಾರ ಬಲ್ಲಿ ಐಕ್ಕೋಸ್ಕರ.
ಜಿಯಾ ಮ್ಯಾಂಗೋ
ಮಿತ್ತಡ್ ಪರೋಟ ಉಂಡು ಮಿತ್ತಡ್ ಚಪಾತಿ ಪಾಡೊಂದೆ ಒಂಜಿ ಚಮಚ ಪತ್ತೊಂದೆ ಮುರನ್ ಚಮಚಲ ಪತ ಆತಿತ್ತು ಜೊತೆ ಐಕ್ಕೋಸ್ಕರ. ಮೂಲು ಕೋರಿದ ಕಶ್ಪು ಚೂರು ಬಾಯಿ ದೆಪ್ಪುದೆ ಆಪುಂಡ.
ಕೊಡು.
ಮೂಲು ಕೋರಿದ ಕಶ್ಪು. ಬೊಂಬೈ ಪೋನಾಗ ಅಮ್ಮ ಕೋರಿದ ಕಶ್ಪೆ ಮಲ್ಪೇರು ಒಂಜ ಇಡ್ಲಿ ಮಲ್ತ್ ಕೊರ್ಪೇರು ಅತ್ತಂಡ ನೀರು ದೋಸೆ ಅತ್ತಂಡ ಏನಲ್ಲ ಅಡ್ಡೆ ನೀಮಿ ಮಲ್ತ್ ಕೊರ್ಪೇರು. ಈ ಸರ್ತಿ ಅಮ್ಮ ಪರೋಟ ಮಲ್ತನತ್ತು ಇಲ್ಲಾರ್ದು ಅಂಗಡಿ ಹಿಡ್ದು ಪತಂಬ ಇದ್ದೇನೆ ಎಂಕುಲು. ಅಂಚ ಚಪಾತಿ ಇಲ್ಲ ದೀತೆ ದಾಯೆ ಪಂಡ ಜೋಕ್ಲೆಗೊಲ್ಲ ಇಷ್ಟ ಇಜ್ಜಿಂಡ ಪರೋಟ ಅವು ಗಟ್ಟಿ ಇಪ್ಪುಂಡತೆ ಐಕ್ಕೋಸ್ಕರ ಚಪಾತಿ ಬೊಕ್ಕ ಪರೋಟ. ಅಂಚ ಬೊಕ್ಕ ನನ ಪಿದಾಡ್ರೆಲ್ಲ ಪೊರ್ತಾಂಡ್ ತೂಕ ಏನು ಆಪುಂಡು ನಾಯಿಗೆ ನೀರು ಪಾಡೊಂದು. ಹ್ಞೂ ನನಗೆ ಒಂಜಿ ಅಂಗಿ ದೆತ್ತದ ಬೊಕ್ಕೊಂಜಿ ಅಂಗಿ ಪಾಡಿ ಅದಾದ ಪಂಡ ಟ್ರೈನ್ಡ್ ಬರ್ಸ ಪೂರ ಬತ್ತಂಡ ಚಿಮ್ಮ ಪೂರ ಆಪುಂಡತೆ ಐಕ್ಕೋಸ್ಕರ ಯಾನ್ ಉಂದೇನೆ ಸ್ವೆಟರ್ದಲೆ ಕೊಂಡತೆ ಐನೆ ಪಾಡ್ನಿ. ದಾಯೆ ಪಂಡ ಕುಡ ಎಂಕ್ ಟ್ರೈನ್ಡ್ ಚೇಂಜ್ ಮಲ್ಪುನ ಕೆಲಸ ಇಜ್ಜಿಂದ್ ಒರೊರ ಕೇಂಡ್ರಲ್ಲ ಕೇನುಜಿ ದಾದ ಪಂಡ ಡ್ರೆಸ್ ಚೇಂಜ್ ಮಲ್ಪರ ಐಕ್ಕೋಸ್ಕರ ಇತ್ತ ಅಂಚಲ ಮುಗಾಲ ಉಂಡು. ಅವ್ವೆ ಅಂಗಿ ಪಾಂಡ ರಗಾಲಿ ಇಪ್ಪುಜತ ಅಂದ್ ಚಳಿಕ್ಲ ಆಪುಂಡು ಇಂಚಿರ್ದ್ ಬರ್ಸದ ನೀರ್ಲ ಮೈಕು ಇತ್ತೊನ್ಲೆಕ ಆಪುಂಡು ಉಂದು. ಅಂಚ ಇತ್ತೆ ನಾಯಿದ ಪುಚ್ಚೆಗ್ ಪೂರ ಒರ ನೀರು ಮೈತದ್ ಪೂರ ಆಂಡ್. ಅಂಚ ನನ ಆಂಡ್ ಎಂಕ್ಲೆಗ್ಲ ಪೊರ್ತು ನನ ಫೋನ್ ಮಲ್ಪೊಡು. ಇತ್ತೆ ಇಲ್ಲಾರ್ದು ಪಿದಾಡ್ನ ಪೊರ್ತಾಂಡ್ ದಾದ ಪಂಡ ಇಲ್ಲಾರ್ದು ಪಿದಾಡ್ನಾಗ ದೂರೊಡಿತ್ತನಕ್ಲೆ ಪೂರ ಗೊತ್ತಿಪ್ಪು ನಮ್ಮ ಅಪ್ಪೆ ಇಲ್ಲಾರ್ದ ಆವಡ್ ಅತ್ತಂಡ ನಮ್ಮ ದೂರದ ಊರು ಪಿದಾಡುವ ಪಂಡ ನಮಕ್ ಒಂಥರ ಪೋಡಿಗೆ ಪೋಡಿಗೆ ಆಪುಂಡು ಒಂಥರ ಏನಂದ ಅವು ಆ ಬೇನೆನ್ ಪಂಡ್ರೆನೆ ಆಪುಜಿ ಅಂಚನೆ ಇಂಕೆ ಆವೊಂದಿತ್ತುಂಡು. ಆಂಡ ಯಾನ್ ಒಂಜಿ ಇಂದ್ ಮಲ್ತಿತ್ತೆ ದಾದ ಪಂಡ ಪೋಯಿ ವರ್ಷಲ ಅಂಚನೆ ಬುಲ್ತೊಂದೆ ಪಿದಾಡ್ನೆರ್ದಾತ್ರ ಎಂಕ್ ಮಸ್ತ್ ಟೆನ್ಷನ್ ಆವೊಂದಿತ್ತುಂಡು ಮಸ್ತ್ ನೆನಪು ಬರೊಂದಿತ್ತುಂಡು ಇಲ್ಲಡ್. ಈ ಸರ್ತಿ ಯಾನ್ ಎನ್ನೊಂದಿತ್ತೆ ಯಾಲ್ನ ಖುಷಿಟ್ ಪಿದಾಡಿಯೆರ್ಡ ಎನ್ನ ಅಮ್ಮ ಪೊಪ್ಪಗ್ಲ ಮಸ್ತ್ ಖುಷಿ ಆಪುಂಡು ಪಂದ್. ಅಂಚ ಆಂಡಲ ಏತ್ ಕಂಟ್ರೋಲ್ ಮಲ್ತುಂಡತೆ ಅಪ್ಪೆ ಇಲ್ಲರ್ದು ಪಿದಾಡ್ನಾಗ ಆ ಬೇನೆ ಆಪುನ ಆಪುಂಡೆ ನಮನ ಕಣ್ಣುಡು ಒಂಜಿ ಬೊಟ್ಟ ನೀರು ಬರ್ಪುನ ಬರ್ಪುಂಡೆ ಅವು ಏತೇ ನಮ ಸ್ಟ್ರಾಂಗ್ ಇಪ್ಪಡ್ ಮಸ್ತ್ ಬೇನೆ ಆಪುಂಡು. ಅಂಚನೆ ಮೂಲು ಪಾಪ ರಕ್ಷಣನಕುಲು ಎಂಕ್ಲೆನ್ ಕುಡ್ರ ಬತ್ತಿತ್ತೆರ್. ಜಿಯಾನಗ್ಲ ಅಂಚೆನೆ ದಾದ ಪಂಡ ನಿಯಾನ್ ಉಲ್ಲೆ ಅಂಚ ಪೂರ ಪಂದ್ ಪಿದಾಡ್ಪಾದನತೆ. ಬೊಕ್ಕ ಮೂಲು ಪ್ರಿಯಕ್ಕನಕಲ್ಲ ಬತ್ತೇರು. ಎನ್ನ ಪೊಪ್ಪ ಮುಲ್ಕಿ ಮುಟ್ಟ ಬರೊಂದುಲ್ಲೆರ್. ದಾಯೆ ಪಂಡ ಎಂಕ್ ಲಗೇಜ್ ಮಿತ್ತ್ ಪಾಡ್ರ ಆಪುಜತೆ ಐಕ್ಕೋಸ್ಕರ. ಬೊಕ್ಕ ದಾದ ಪಂಡ ಯಾನ ಎಂಕ್ಲೆನ ರಿಕ್ಷಾದ ಅಣ್ಣೆಲ್ ಅರೆಗ್ಲ thank you ಪನೊಡು.
ಎಂಕುಲ್ಲ ಪಿದಾಡಿಯ ಪೂರ ಒಟ್ಟಿಗೆ ಬನ್ನಗಲ ಒಟ್ಟಿಗೆ ಪಿದಾಡ್ನಗಲ ಒಟ್ಟಿಗೆ ಪಿದಾಡೊಂದುಲ್ಲ.
ದಾಯೆ ಪಂಡ ಎಂಕ್ ಎನ್ನ ರಡ್ಡ್ ಮೂಜಿ ಲಗೇಜ್ ಇತ್ತುಂಡ ಪೊಪ್ಪಗ್ ಒರಿಯಗೆ ಆಪುಜಿ, ಪಾಪ ಆರ್ಲ ಎಂಕ್ ಮಸ್ತ್ ಹೆಲ್ಪ್ ಮಲ್ದೆರ್.
ನಾನು ಬಸ್ ಇಜ್ಜಿ ಒಂಜಿ ದಾದನ ಚಿನ್ನಗ ಒಂಜಿ ಟೆನ್ಷನ್ ಇತ್ತುಂಡು. ಅವು ಕೀ ಕೊರಿಯರ್ ಬಸ್ ಬರ್ಪುಜಿಂದ
ಅಂಚಾದ್ ಯಾನ್ ಅರೆಗ್ಲ thank you ಪನ್ಪೆ. ಬೊಕ್ಕ ಏನ ಪಂಡ ಉಂಡತೆ ಅಂಚ ನಮ್ಮ ಎತ್ತೆ ಮಲ್ಲಾಡ್ ಅಪ್ಪೆ ಅಮ್ಮಗ ನಮ್ಮ ಜೋಕುಲೆ ನಮಕೊಂಜಿ ಜೋಕುಲು ಆಂಡಲ ಆಂಡಲ ನಮ್ಮ ಅಪ್ಪೆ ಅಮ್ಮನ ಇಲ್ಲ ಪೋಂಡ ನಮ್ಮ ಜೋಕುಲು ಲೆಕ್ಕನೆ ಆದ್ ಪೋಪ.
ಎಲ್ಲೆ ಕರೆಂಟ್ ಇಜ್ಜಿ ಮಾರ್ರೆ, ರಡ್ಡ್ ದಿನ ಆಂಡ್. ಕೋಡೆ ಬಯ್ಯಡ್ ಬತ್ತುಂಡು ಕರೆಂಟ್. ವಯರ್ ಪೋತು. ಹಾ,
ಅಕ್ಲೆಗ್ಲ ಅಂಚೆನೆ ನಮನ ಜೋಕುಲು ದೂರ ಪೋವೊಂದುಲ್ಲೆರ್, ಅವ್ಲ ಊರು ಬುಡ್ದು ಬೊಕ್ಕೊಂಜಿ ಊರು ಪೋವೊಂದುಲ್ಲೆರ್ ಪನ್ಪುನ ಬೇಜಾರ್ ಅಕ್ಲೆಗ್ಲ ಇಪ್ಪುಂಡು.
ಹಾ, ಲೈನ್.
ಅಂಚ ಎನ್ನ ಮಂಡೆಡ್ ಯಾ ಒಂಜೇ ಇಪ್ಪುನು, ಯಾನ್ ಖುಷಿಟ್ ಇತ್ತುಂಡ ಎನ್ನ ಅಮ್ಮ ಪೊಪ್ಪಲ ಖುಷಿಟ್ ಇಪ್ಪೆರ್ ಐಕ್ಕೋಸ್ಕರ ಯಾನ್ ಮಸ್ತ್ ಸ್ಟ್ರಾಂಗ್ ಸ್ಟ್ರಾಂಗ್ ಆದಿಪ್ಪುನು ಯಾನ್. ನಿಕುಲು ತೂದಿಪ್ಪರೆ ಎನನ್ ಯಾನ್ ಏಪಲ ಮಸ್ತ್ ಉಂದು ಮಲ್ಪರ ಪೋಪುಜಿ. ದಾಯೆ ಪಂಡ ಯಾನ್ ಪಿದಾಡ್ನಗಲ ಅಂಚ ಹೆಚ್ಚ ವೀಡಿಯೋ ಮಲ್ಪರ ಪೋಪುಜಿ. ದಾಯೆ ಪಂಡ ಎಂಕ್ ಪಾತೆರ್ ಪಾತೆರ್ದ್ ಕಣ್ಣುಡ್ ನೀರ್ ಬರ್ಪುಂಡು ಉಂದು. ಇತ್ತೆ ವೀಡಿಯೋ ಎಡಿಟ್ ಮಲ್ಪುನಗ ಅಂಚೆನೆ ವಾಯ್ಸ್ ಓವರ್ ಕೊರ್ನಗ ಎಂಕ್ ಕಣ್ಣುಡ್ ನೀರ್ ಬರ್ಪುಂಡು. ದಾಯೆ ಪಂಡ ಆ ಆತ್ ದಿನ ಇತ್ತುದು ಇತ್ತೆ ಬುಡ್ದು ಪೋವೊಂದುಲ್ಲ ಪಂದ್. ಎಂಕುಲು ಇತ್ತೆ ಬೆದ್ರ ಬತ್ತ, ಇತ್ತೆ ಬೆದ್ರಾಗಾದ್ ಪೋವೊಂದುಲ್ಲ. ಪಂಡ ಎಂಕ್ಲೆಗ್ ಇಲ್ಲರ್ದ್ ಪೋಯೆರೆ ಎಂಕ್ಲೆಗ್ ಒಂಜಿ ಗಂಟೆ ಬೋಡು ರಿಕ್ಷೋಡು ಪೋಪುಂಡಲ. ಬೊಕ ಬರ್ಸಲತೆ ಆಯ್ನಾತ್ ಬೇಗನೆ ಪಿದಾಡ್ದಿತ್ತ ಪೋದು ಅಲ್ಪ ಉಂತುಂಡಲ ಮಲ್ಲೆಜ್ಜಿ. ಬೊಕ್ಕ ಅರ್ಜೆಂಟ್ ಅರ್ಜೆಂಟ್ ಆಪುಂಡು ಬೊರ್ಚಿಂದ್ ಬ ಪೋಸರ್ತಿ ಅಂಚೆನೆ ಬನ್ನಗ ಎಂಕ್ಲು ಬೊಂಬೈರ್ದ್ ಊರುಗು ಪೋನಗಲ ಅಂಚೆನೆ ಅರ್ಜೆಂಟ್ ಅರ್ಜೆಂಟ್ ಆದಿತ್ತುಂಡತೆ ಐಕೋಸ್ಕರ ಅವು ಪೂರ ಗಡಿ ಬಿಡಿ ಬೊರ್ಚಿ ಪಂದ್ ಒಂತೆ ಬೇಗನೆ ಪಿದಾಡ್ದನ. ಯಾನ್ ವೀಡಿಯೋ ಎಡಿಟ್ ಮಲ್ಪುನಗಲ ಅಂಚೆನೆ ಜಿಯಾನ್ ಕೇನೊಂದಿತ್ತೆ ದಾಯೆಗ್ ಕಣ್ಣುಡ್ ನೀರು ಪಂದ್. ದಾದ ಪಂಡ ಅವು ಆಪುಜ ಐನ್ ಪೂರ ವೀಡಿಯೋ ತೂದೆ ಅತೆ ನಮ ಎಡಿಟ್ ಮಲ್ಪ ಅಪಗ ನಮನ ಕಣ್ಣುಡ್ ನೀರು ಬರ್ಪುಂಡೆ. ಅಂಚ ಆಪುಂಡು ನನ ಏಪ ಪೋಪ ನನ ಏಪ ಪೋಪ ಅಂಚ ಆಪುಂಡು. ಊರುರ್ದು ಬತ್ತುದು ಒಂತೆ ದಿನ ಅಪ್ಪೆ ಅಮ್ಮನ ನೆನಪಾಪುಂಡು, ಮೆಗ್ದಿನಕ್ಲೆನ ಪೂರ ನೆನಪಾಪುಂಡು. ಆಂಡ ಒಟ್ಟಿಗೆ ಇಪ್ಪತೆ ನಮ ಅಂಚಾದ್.
ಯಾನ್ ಬತ್ತೆ ಬೆದ್ರೆ ಆಂಡ ಬೆದ್ರ ಕಡತ್ತೆ ಎಂಕುಲು ಕಡೆ ಪೋವೊಂದುಲ್ಲ ಆಳ್ವ ಕಾಲೇಜ್.
ಬೊಕ ನರಕ ಮಲ್ತದ.
ಎಂಕುಲು ಎಂಚಲ ಇಡೆ ಮುಟ್ಟ ಬತ್ತ. ಉಂದು ಒರಿ ಜಿಂಡೆ ಯಾವ್ ಒಂದೊಂಜಿ ಒಂದೊಂಜಿ ಒಂಜಿ.
ಹ್ಮ್ ಗೊತ್ತೇ ಆಪುಜಿ ಉಂಡು ಒಂದು ಬೊಲ್ದು ಬೊಲ್ದು.
ಎಂಕುಲ್ನ ಟ್ರೈನ್ ದಡೆ ಬತ್ತ. ಟ್ರೈನ್ ಬರ್ರ ನನಲ ಟೈಮ್ ಉಂಡು. ಒಂಜಿ ಏತ್ ಅರ್ಧ ಗಂಟೆ ಉಂಡತೆ.
ಹ್ಮ್
ರಡ್ಡ್ ನಲ್ಪ ಆಂಡ್, ಮೂಜಿ ಇರುವದ ಕುಡ ತೊಜಪ ಅಂದುಂಡು ಐದು ನಿಮಿಷ ಲೇಟ್ ಅಂದ್.
ಅರ್ಧ ಗಂಟೆ ಜಾಸ್ತಿ. ಮುಕ್ಕಾಲು ಗಂಟೆ.
ಹ್ಮ್ ಮೊಕುಲ್ನ ಮೀಟಿಂಗ್ ಒಂದುಂಡು ಮಸ್ತ್ ದಿನೊರ್ದೊಕ ತಿಕ್ಕುದಿನ.
ಮೊಬೈಲ್ ಕುಲ್ಲಗನ.
ಅಲ್ಲ ಅಲ್ಲ, ಓಯ್,
ಮೊಲಲೆ ಡೇಂಜರ್.
ಮೀಟಿಂಗ್ ಒಂದುಂಡು. ಪೊಪ್ಪ ಟೈಮ್ ಉಂಡತೆ, ಅಂಚಾದ್ ಅಕುಲು ಅಂಚ ಪೋಯೆರ್. ಬರ್ಸ ತುಲೆ ಮೋಡ ಪಾಡ್ದುಂಡು. ಬರ್ಸ ಬತ್ತಿಚಿಂಡ ಯಾವು ದಾಯೆ ಪಂಡ ಎಂಕ್ಲ ಮಸ್ತ್ ಲಗೇಜ್ ಉಂಡತೆ, ಐಕೋಸ್ಕರ.
ಹೇಳು.
ಜಿಯಾನಿಗ್
ಹ್ಮ್ ಚಡ್ಡಿ ಬಾಡಿ ಅಮ್ಮ ಅಂಡೀರು ಚಳಿ ಆಪುಂಡತ ನನ್ನ.
ಬರ್ಸ.
ಏ ಚಳಿ ಉಂಡ ಏನು ಉಂಡ ಅಂತ ಆನಿ ಸೆಕೆ ಇತ್ತೆ ನಮ್ಮ ಬನ್ನ.
ಹ್ಮ್ ಜಿಯಾನ್ ಬಲೆ.
ಟ್ರೈನ್ ಬಾರ್.
ಎಂಕುಲ್ಲ ಪಿದಾಡಿಯ ಪೊಪ್ಪನಕುಲ್ಲ ಪಿದಾಡಿಯೆರ್. ಉಂದು ಇಡೆ ಇಲ್ಲಾರ್ದು ಮುಲ್ಕಿ ಮುಟ್ಟ ಬರ್ಪುನ ವೀಡಿಯೋ. ಐರ್ದ್ ಬೊಕ್ಕ ಎಂಕುಲು ಟ್ರೈನ್ ದ ವೀಡಿಯೋ ನಾನು ಎಲ್ಲೆ ಪಾಡುವೆ. ಆ ತೂಲೆ ನಿಕುಲು. ನಿಕ್ಲೆಗ್ಲ ಅಂಚೆನೆ ಆಪುಂಡ ಪಂದ್ ಕಮೆಂಟ್ ಮಲ್ತ್ ಪಲ್ಲೆ, ದೂರ ಊರು ಏರ್ನಲ ಇತ್ತ್ಂಡ.